ಚಿತ್ರದುರ್ಗದ ಸ್ಟೇಡಿಯಂ ಬಳಿ ವೃದ್ಧರೊಬ್ಬರು ಗೋವಿಂದ ಕಾರಜೋಳ ಅವರಿಗೆ ಚುನಾವಣೆ ಬಾಯ್ಕಾಟ್ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಶುಕ್ರವಾರ ಬೆಳಗ್ಗೆ 7:30ಕ್ಕೆ ಘಟನೆ ನಡೆದಿದ್ದು, ಚಿತ್ರದುರ್ಗದ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರು ಸ್ಟೇಡಿಯಂ ಬಳಿಯ ಬುದ್ಧ ಸರ್ಕಲ್ ಬಳಿ ಮತಯಾಚನೆಗೆ ಬಂದಿದ್ದರು. ತರಕಾರಿ ಅಂಗಡಿ, ಟೀ ಅಂಗಡಿ ಬಳಿ ಸಾರ್ವಜನಿಕರಲ್ಲಿ ಮತಯಾಚನೆ ಮಾಡುತ್ತಿದ್ದು, ಈ ವೇಳೆ ಎಸ್ ಎಂ ಕೃಷ್ಣ ಎಂಬ ವೃದ್ಧರೊಬ್ಬರು ಗೋವಿಂದ ಕಾರಜೋಳ ಅವರ ಬಳಿ ಬಂದು ಇಲ್ಲಿ ಯುಜಿಡಿ ಸಮಸ್ಯೆ ಇದೆ, ಕಳೆದ 2 ವರ್ಷಗಳಿಂದ ಇದೇ ಸಮಸ್ಯೆ ಇದ್ದು ಜಿಲ್ಲಾಧಿಕಾರಿ, ನಗರಸಭೆ ಸೇರಿದಂತೆ ಹಲವರ ಗಮನಕ್ಕೆ ತಂದಿದ್ದು ಯಾರೂ ಕೂಡ ಕೇರ್ ಮಾಡುತ್ತಿಲ್ಲ. ಇನ್ನು ಸಮಸ್ಯೆ ಬಗೆಹರಿಸದೆ ಹೋದಲ್ಲಿ ಚುನಾವಣೆ ಬಾಯ್ಕಟ್ ಮಾಡುವುದಾಗಿ ಹೇಳಿದ್ದು, ಇದಕ್ಕೆ ಚುನಾವಣೆ ಬಾಯ್ಕಟ್ ಮಾಡಬೇಡಿ, ಸಮಸ್ಯೆ ಬಗೆಹರಿಸುತ್ತೇನೆ ಎಂದು ಹೇಳಿದ ಗೋವಿಂದ ಕಾರಜೋಳ ಅಲ್ಲಿಂದ ತೆರಳಿದರು. ಇನ್ನು ಈ ವೇಳೆ ಎಸ್ ಎಂ ಕೃಷ್ಣ ಅವರು ಮಾತನಾಡಿದ್ದು, ನಮ್ಮ ಬಡಾವಣೆಯಲ್ಲಿ ಯುಜಿಡಿ ಬ್ಲಾಕ್ ಆಗಿದೆ, ಇನ್ನು ವೃಷಭಾವತಿಯ ರೀತಿಯಲ್ಲಿ ಹರಿದು ಹೋಗುತ್ತಿದೆ. ಅಭ್ಯರ್ಥಿಗಳಿಗೆ ಸರಿಪಡಿಸಲು ಹೇಳಿದ್ದು ಸರಿಪಡಿಸದೆ ಹೋದಲ್ಲಿ ಚುನಾವಣೆ ಬಾಯ್ಕಾಟ್ ಮಾಡುವುದಾಗಿ ಎಚ್ಚರಿಕೆ ಕೊಟ್ಟಿದ್ದೇನೆ. ನಮ್ಮ ಹಕ್ಕಿನ ಪ್ರಕಾರ ಬೇಡಿಕೆ ಕೇಳಿದ್ದು, ಕಳೆದ 2 ವರ್ಷಗಳಿಂದ ಇದೇ ಸಮಸ್ಯೆ ಇದ್ದು ಯಾರು ಕೂಡ ಕಿವಿಗೆ ಹಾಕಿಕೊಂಡಿಲ್ಲ. ನಗರಸಭೆ ಸದಸ್ಯರನ್ನ ಬ್ಯಾಟರಿ ಹಾಕಿಕೊಂಡು ಹುಡುಕಬೇಕಿದೆ. ಇನ್ನು ಸಮಸ್ಯೆ ಬಗೆಹರಿಸದೆ ಹೋದಲ್ಲಿ ಚುನಾವಣೆ ಬಾಯ್ಕಾಟ್ ಮಾಡುತ್ತೇವೆ, ಅದಂತೂ ಗ್ಯಾರಂಟಿ ಎಂದು ಎಸ್ ಎಂ ಕೃಷ್ಣ ಅವರು ತಿಳಿಸಿದ್ದಾರೆ.
ಮಾಡಿಬಿಟ್ಟು ಮಾಡಿದ್ದಾರೆ. ಅಲ್ಲಲ್ಲ ಸರ್, ಅಲ್ಲಲ್ಲ, ಮಾಡೋದಿಲ್ಲ. UGD ಒಂದು ಅಲ್ಲಿ 2 ವರ್ಷದಿಂದ ನಾನು ಕೊಟ್ಟಿದ್ದೀನಿ ಸರ್, DC ಕೊಟ್ಟಿದ್ದೀನಿ, ಮುನ್ಸಿಪಾಲ್ಟಿ ಕೊಟ್ಟಿದ್ದೀನಿ, ಯಾರು ಕೇರ್ ಮಾಡ್ತಿಲ್ಲ. ಬಿಫೋರ್ ಇಂಡಿಪೆಂಡೆನ್ಸ್ ಹೋಗ್ಬೇಕಾಗುತ್ತೆ, ಕರ ನಿರಾಕರಣ ಸತ್ಯಾಗ್ರಹ ಅಂತ ಮಾಡ್ಬೇಕಾಗುತ್ತೆ. ದಯವಿಟ್ಟು ನಾನು ಪರ್ಸನಲ್ ಆಗಿ ಏನು ಕೇಳೋದಿಲ್ಲ ಸರ್. ಜನರಲ್ ಇದು ಕಂಪ್ಲೀಟ್ ಎಲ್ಲ ಬ್ಲಾಕ್ ಆಗಿದೆ.
ಎಲ್ಲಿ?
ಎಲ್ಲ ಇಲ್ಲ, 34 ಮಾಸ್ತಮ್ಮ ಲೇಔಟ್ 2ನೇ ಕ್ರಾಸ್ ಇಷ್ಟು ಎಲ್ಲ ಅರ್ಧ ಆಗಿ ವೃಷಭಾವತಿ ಹೋದಂಗೆ ಹೋಗ್ತೈತೆ. ಅದು ಕೇಳಿದ್ವಿ, ಸರಿ ಮಾಡಿಸಿ ಅಂತ ಕೇಳಿದ್ದೀವಿ.
ಹೇಳಿದ್ರು ಹಾಂ ಹಾಂ
UGD ಆಮೇಲೆ ವಾಟ್ರು ಇದೆಲ್ಲ ಮಸ್ತಾಗಿದೆ ಸಾಕಷ್ಟು.
ಹಾಂ, ಅವ್ರು ಏನಂದ್ರೆ ಅದಕ್ಕೆ?
ಅದು ಕೇಳಿದ್ವಿ, ನಾವೆಲ್ಲ ಮಾಡಲ್ಲ ಅಂತಂದ್ರೆ ಚುನಾವಣೆ ಬಾಯ್ಕಟ್ ಮಾಡಿಸ್ತೀವಿ ಅಂತ ಹೇಳಿದ್ವಿ. ನಿನ್ನೇನು ಹೇಳೋಣ, ಆಗಲ್ಲ ಅಂತ ಅದೇ ಮಾಡೋದು.
ಹ್ಞೂ ಹ್ಞೂ
ಏನು ಮಾಡಿದರೆ ನಾವು ನಮ್ಮ ರೈಟ್ಸ್ ಏನಿದೆ ಅದ್ರ ಪ್ರಕಾರ ಕರ್ತವ್ಯ, rights and duties, fundamental rights and duties ಇದೆ, ನಮ್ಮ ಡ್ಯೂಟೀಸ್ ಮಾಡ್ತೀವಿ.
ರೆಡಿ ಮಾಡಿಸಿ
ಏನು ಮಾಡೋಣ?
ಗೊತ್ತಿಲ್ಲ.
ಅಲ್ಲ, ರೆಡಿ ಮಾಡಿಕೊಡ್ದಿದ್ರೆ ಬಾಯ್ಕಟ್ ಮಾಡ್ತೀವಿ, ಅದಂತೂ ಗ್ಯಾರಂಟಿ.
ಹಾಂ ಹಾಂ
ಅಲ್ಲೇ ಹೇಳ್ಬಿಟ್ಟು ಸಾಕಾಗಿದೆ. 2 ವರ್ಷದಿಂದ ಹೇಳ್ತಾ ಇದ್ದೀವಿ, ಯಾವನು ಕಿವಕ್ಕೆ ಹಾಕ್ಯಮಲ್ಲ.
ಹ್ಞೂ
ತಂದಿದ್ದು ಎಲ್ಲ ತಂದದ್ದು ಆಗಿದೆ, ಎಲ್ಲ ಆಗುತ್ತೆ,
ಹಾಂ ಹಾಂ ಯಾರೂ ರೆಡಿ ಮಾಡಿಸಿಲ್ಲ.
ಮಾಡ್ತಿಲ್ಲ,
ಎಷ್ಟು ಅಂದ್ರೆ?
ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ, ನೋಡೋಣ.
ಹಾಂ ಹಾಂ.
ಅವರು ಮಾಡ್ಕೊಡಲ್ಲ, ಅವ್ರಿಗೂ ಬಾಯ್ಕಟ್ ಮಾಡ್ತೀವಿ ನೆಕ್ಸ್ಟ್ ಎಲೆಕ್ಷನ್ನು. ಬೇರೆ ಯಾವ ಎಲೆಕ್ಷನ್ ಬಂದರೂ ಬಾಯ್ಕಟ್ ಮಾಡಿಸ್ತೀವಿ. ಹ್ಞೂ, ನಗರಸಭಾ ಸದಸ್ಯರನ್ನು ಹುಡುಕೊಂಡು ಬ್ಯಾಟ್ರಿ ಹಾಕೊಂಡು ಹುಡುಕ್ಬೇಕು ಅಡ್ಗತ್ತೆ ಆಗ್ಲತ್ನಾಗ.
ಹಾಂ, ಅವರು BJPರ?
ಯಾವ ಪಾರ್ಟಿನ ಗೊತ್ತಿಲ್ಲ ಸ್ವಾಮಿ, BJPರನ್ನ ಯಾವ JPರನ್ನ ಆಗಲಿ ಬಂದಿಲ್ಲ.
ಅವರು ಅವರಲ್ಲ, BJP.
ಬಂದಿದ್ದಾರೆ ಒಂದ್ಸರಿ ಎರಡು ಸರಿ ಹೋಗ್ಬಿಟ್ಟು ಹೋಗಿ ನಮಗೆ ಸಾಕಾಯಿತು, ಒಂದು ಸ್ಟ್ರೀಟ್ ಲೈಟ್ ಹಾಕ್ಸ್ಕೊಟ್ಟೆ ಅಂತ ಹೇಳ್ಬಿಟ್ಟು.
ಹಾಂ.